ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ವಚನಗಳಲ್ಲಿ ನಮಗೆ ಬಹಳಷ್ಟು ದೇಹದ ಬಗ್ಗೆ ತಿಳಿದು ಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ಬಸವಣ್ಣನವರ ಒಂದು ವಚನ ಇದೆಯಲ್ಲ, ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅಂತ ಹೇಳಿದಾರಲ್ಲ, ಅದರಲ್ಲಿ ನಮ್ಮ ದೇಹದ ಬಗ್ಗೆ ಅದನ್ನು ದೇವಸ್ಥಾನ ಯಾವ ರೀತಿ ಇರುತ್ತೆ, ಶುಚಿಯಾಗಿ ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅಂತ ವಚನ ಸಾಹಿತ್ಯದಲ್ಲೇ ನಮಗೆ ತಿಳಿಸಿದ್ದಾರೆ. ಆದರೂ ಸಹ ಇಂದು ಪ್ರತಿಯೊಬ್ಬರಿಗೂ ಅವರಿಗೆ ಎಲ್ಲದರ ಬಗ್ಗೆ ಆಸಕ್ತಿ ಇರುತ್ತೆ. ಆದರೆ ನಮ್ಮ ದೇಹದ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಇವುಗಳನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು ಅನ್ನೋದರ ಬಗ್ಗೆ ಎಲ್ಲೋ ಒಂದು ನಿರಾಸಕ್ತಿ ಅಂತಲೇ ಅನಿಸುತ್ತೆ. ಅಂದರೆ ದೇಹದ ಬಗ್ಗೆ ಅಷ್ಟು ಒಲವಿಲ್ಲ. ಯಾವ ವ್ಯಕ್ತಿ ತನ್ನನ್ನು ತಾನು ಪ್ರೀತಿಸುತ್ತಾನೆ, ತನ್ನ ದೇಹವನ್ನು ತಾನು ಪ್ರೀತಿಸುತ್ತಾನೆ, ಅವನು ಇಡೀ ಸಮಾಜವನ್ನು ಪ್ರೀತಿಸಲು ಸಾಧ್ಯ ಅಂತ ತಿಳಿದವರು ಹೇಳ್ತಾರೆ. ಹಾಗಾದರೆ ಈ ದಿನ ನಮ್ಮ ದೇಹದಲ್ಲಿರುವ ಅತ್ಯಂತ ಪ್ರಮುಖವಾದ ಅಂಗವಾದ ಲಿವರ್, ಅದರ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅಂತ ನೋಡೋಣ. ಕಾರಣ ಏನಂತಂದರೆ, ಲಿವರ್ ಅನ್ನೋದು ನಮ್ಮ ದೇಹದಲ್ಲಿರುವ ಅತ್ಯಂತ ಪ್ರಮುಖವಾದ ಅಂಗ ಅಂತ ಅನ್ಬೋದು. ಕಾರಣ, ಇದರ ಪ್ರಮುಖ ಕೆಲಸ ದೇಹಕ್ಕೆ ಸೇರುವ ಎಲ್ಲ ವಿಷಗಳನ್ನು ನಿರ್ವಿಷಯುಕ್ತ ಮಾಡಿ ದೇಹವನ್ನು ಆರೋಗ್ಯಕರವಾಗಿ ಇಡುವುದೇ ಈ ಒಂದು ಲಿವರ್ನ ಮುಖ್ಯ ಕೆಲಸ. ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ನಾವು ಇಂದು ಬದುಕುತ್ತಿರುವ ಜಗತ್ತಿದೆಯಲ್ಲ, ವಿಷಯುಕ್ತ ಜಗತ್ತು ಅನ್ಬೋದು. ಕುಡಿಯುವ ನೀರಿನಲ್ಲಿ ವಿಷ ಇದೆ, ಸೇವಿಸುವ ಗಾಳಿಯಲ್ಲಿ ವಿಷ ಇದೆ, ಸೇವಿಸುವ ಆಹಾರದಲ್ಲೂ ವಿಷ. ಕಲರಿಂಗ್ ಏಜೆಂಟ್ ಆಗ್ಬೋದು, ಪ್ರಿಸರ್ವೇಟಿವ್ಸ್ ಆಗ್ಬೋದು, ಫುಡ್ ಅದನ್ನು ಆ ಒಂದು ರುಚಿ ಬರೋಕ್ಕೆ ನಾವು ನೀಡುವಂತಹ ರುಚಿ ನೀಡುವಂತಹ ಫುಡ್ ಎಡಿಟಿವ್ಸ್ಗಳಾಗಿರ್ಬೋದು, ಎಲ್ಲದರಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ವಿಷ ನಮ್ಮ ದೇಹವನ್ನು ಸೇರ್ತಾ ಇದೆ. ಆದರೂ ಸಹ ನಾವು ಆರೋಗ್ಯವಾಗಿದ್ದೀವಿ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಲಿವರ್ ಅದರ ಕೆಲಸವನ್ನು ಸರಿಯಾಗಿ 100ಕ್ಕೆ 100ರಷ್ಟು ಮಾಡ್ತಾ ಇರೋದ್ರಿಂದ ನಾವು ಆರೋಗ್ಯವಾಗಿದ್ದೀವಿ. ಹಾಗಾದರೆ ಈ ಲಿವರ್ನ ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು ಆದರೆ, ಪ್ರಮುಖವಾಗಿ ನಮ್ಮ ಲಿವರಲ್ಲಿ ಗ್ಲೂಟಾಥಯಾನ್ ಅಂತ ಒಂದು ಕಿಣ್ವ ಇದೆ. ಅದು ಎಲ್ಲ ಒಂದು ವಿಷಗಳನ್ನು ನಿರ್ವಿಷಯುಕ್ತ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಅದರಲ್ಲಿ ಇನ್ನೂ phase 1 enzyme, phase 2 enzyme, phase 3 enzymes ಅಂತ ಬೇಕಾದಷ್ಟು ಕಿಣ್ವಗಳಿದೆ. ಗ್ಲೂಟಾಥಯಾನ್ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು, ಅದು ಚೆನ್ನಾಗಿರೋ ಥರ. ಅದೇ ರೀತಿ ಲಿವರಲ್ಲಿರುವ ಮೈಟೋಕಾಂಡ್ರಿಯವನ್ನು ಸಹ ಚೆನ್ನಾಗಿ ನಾವು ಕಾಪಾಡ್ಕೊಳ್ಬೇಕು. ಇದರ ಜೊತೆಗೆ ಹಾರ್ಮೋನ್ ಬ್ಯಾಲೆನ್ಸ್ ಆಗುವ ಥರ ನಾವು ನೋಡ್ಕೋಬೇಕು.
ಜೊತೆ ಜೊತೆಯಲ್ಲಿ ಅಸಿಟಾಲ್ಡಿಹೈಡೆ ಅಂತಂದರೆ ಇದೊಂದು ರಾಸಾಯನಿಕ. ಸಾಮಾನ್ಯವಾಗಿ ಆಲ್ಕೋಹಾಲ್ ಯಾರು ಸೇವಿಸ್ತಾರೆ ಅಂಥವರ ದೇಹದಲ್ಲಿ ಅದನ್ನು ಆಲ್ಡಿಹೈಡ್ ಆಗಿ ಕನ್ವರ್ಟ್, ಅಂದರೆ ಅದನ್ನು ಕನ್ವರ್ಟ್ ಮಾಡೋಕ್ಕೋಸ್ಕರ ADH alcohol dehydrogenase ಅಂತ ಒಂದು ಕಿಣ್ವ ಇದೆ. ನಂತರ ಈ ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್ ಏನು ಮಾಡುತ್ತೆ, ಆಲ್ಕೋಹಾಲನ್ನು ಅಸಿಟಾಲ್ಡಿಹೈಡ್ ಆಗಿ ಕನ್ವರ್ಟ್ ಮಾಡುತ್ತೆ. ಈ ಅಸಿಟಾಲ್ಡಿಹೈಡನ್ನು ಸಿಟ್ರಿಕ್ ಆ್ಯಸಿಡ್ ಆಗಿ ಕನ್ವರ್ಟ್ ಮಾಡುವಂತಹದ್ದು ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್ ಅಂತ. ಹಾಗಾಗಿ ಈ ಆಲ್ಕೋಹಾಲ್ ಡಿಹೈಡ್ರಾಜಿನೇಸ್ ಆಗ್ಬೋದು, ಆಲ್ಡಿಹೈಡ್ ಡಿಹೈಡ್ರಾಜಿನೇಸ್, ಇದರ ಪ್ರಮಾಣ ಚೆನ್ನಾಗಿರಬೇಕು, ಅಸಿಟಾಲ್ಡಿಹೈಡ್ ಪ್ರಮಾಣ ಕಡಿಮೆ ಇರಬೇಕು. ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ ಅವು ಒಂದು ಥರದ ವಿಷಗಳು, ಅದರ ಪ್ರಮಾಣ ದೇಹದಲ್ಲಿ ಕಡಿಮೆ ಇರಬೇಕು. ಅದರ ಜೊತೆಗೆ ಲಿಪಿಡ್ ಪರಾಕ್ಸಿಡೇಷನ್ ಎನ್ನುವ ಒಂದು ಪ್ರಕ್ರಿಯೆ ನಡೆಯುತ್ತೆ, ಅದು ಸಹ ದೇಹಕ್ಕೆ ಮಾರಕ. ಇದನ್ನೆಲ್ಲ ಕಡಿಮೆ ಮಾಡಬೇಕು ಮತ್ತು ಒಳ್ಳೆಯದನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತಂದರೆ ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಲಿವರನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಬಹುದು. ಅದರಲ್ಲಿ ಪ್ರಮುಖವಾಗಿ ನಾವು ಸೇವಿಸಬೇಕಾದ ಆಹಾರಗಳು ಅಂತಂದರೆ ಆಮ್ಲ, ಅಂದರೆ ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ವಿಟಮಿನ್ ಸಿ ಯುಕ್ತವಾಗಿರೋದ್ರಿಂದ ಅದರ ಸೇವನೆ ನಮ್ಮ ಲಿವರಲ್ಲಿರುವ ಏನು ವಿಷಗಳಿರುತ್ತೆ ಅದನ್ನು ಡಿಟಾಕ್ಸಿಫೈ ಮಾಡಿ ನಮ್ಮ ಲಿವರ್ ಆರೋಗ್ಯಕರವಾಗಿರಲು ಸಹಾಯ ಮಾಡುತ್ತೆ ಅಂತ ಸಂಶೋಧನೆಗಳು ತಿಳಿಸಿದೆ. ಇದರ ಜೊತೆಗೆ ಬ್ರ್ಯಾಕೋಲಿ ಅಂತೇಳಿ ಇದು ಆ್ಯಂಟಿ ಆಕ್ಸಿಡೆಂಟ್ ಅತಿ ಹೆಚ್ಚು ಉಳ್ಳಂತಹ ಒಂದು ತರಕಾರಿ ಅನ್ಬೋದು. ಇದು ಕ್ರೂಸಿಫರಸ್ ವೆಜಿಟೇಬಲ್ ಅನ್ನುವ ಗುಂಪಿಗೆ ಸೇರಿರುವಂಥದ್ದು. ಬ್ರ್ಯಾಕೋಲಿ, ಕಾಲಿಫ್ಲವರ್, ಕ್ಯಾಬೇಜ್ ಈ ಥರದ್ದು ಇದೆಲ್ಲ ಇದೆಯಲ್ಲ, ಹೂಕೋಸು, ನವಿಲುಕೋಸು, ಇವೆಲ್ಲದರದ್ದು ಗುಂಪಿದೆಯಲ್ಲ, ಇದು ಆದಷ್ಟು ನಮ್ಮ ದೇಹದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡೋದ್ರಿಂದ ದೇಹದಲ್ಲಿರುವ ವಿಷನ ನಿರ್ವಿಷಯುಕ್ತ ಮಾಡುತ್ತೆ. ಇದರ ಜೊತೆ ಜೊತೆಯಲ್ಲಿ ಗ್ರೀನ್ ಟೀ ಆಗಿರಬಹುದು, ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಬಿ ಕಾಂಪ್ಲೆಕ್ಸ್ ಆಗಿರ್ಬೋದು, ಒಮೆಗಾ 3 ಫ್ಯಾಟಿ ಆ್ಯಸಿಡ್, ಪ್ರೀಬಯೋಟಿಕ್ಸ್ ಅಂದರೆ ಪ್ರೋಬಯೋಟಿಕ್ಸ್ ಬಗ್ಗೆ ನಮಗೆಲ್ಲ ಗೊತ್ತು. ಮೊಸರು, ಮಜ್ಜಿಗೆ, ಗಿಣ್ಣು, ಹಾಲು ಅಂದರೆ ಸ್ವಲ್ಪ ಫರ್ಮೆಂಟೆಡ್ ಆಗಿರಬೇಕು, ಉಪ್ಪಿನಕಾಯಿ, ಈ ಥರ ಪ್ರೋಬಯೋಟಿಕ್ಸ್ ಆಗಿರಬಹುದು, ಪ್ರೀಬಯೋಟಿಕ್ಸ್ಗಳಾಗಿರಬಹುದು. ಇದರ ಜೊತೆಯಲ್ಲಿ ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಮಿನರಲ್ಸ್ಗಳು, ಟ್ರೇಸ್ ಎಲಿಮೆಂಟ್ ಯುಕ್ತ ಇರುವಂತಹ ತರಕಾರಿಗಳು, ಸೊಪ್ಪುಗಳು, ಇವುಗಳ ಸೇವನೆಯಿಂದ ಇದರ ಜೊತೆ ಜೊತೆಯಲ್ಲಿ ರೆಸ್ವೆರಿಟ್ರಾಲ್ ಹೆಚ್ಚಿರುವಂತಹ ದ್ರಾಕ್ಷಾರಸ ಆಗಿರಬಹುದು, ಆಮೇಲೆ ಸಿಟ್ರಸ್ ಫ್ರೂಟ್ಗಳಾಗಿರಬಹುದು, ಇವುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಪ್ರಮುಖವಾಗಿ ನಮ್ಮ ಲಿವರ್ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಬಹುದು. ಇದರ ಜೊತೆ ಜೊತೆಯಲ್ಲಿ ಒಳ್ಳೆ ಹೈಡ್ರೇಷನ್ ಇರಬೇಕು, ಹೆಚ್ಚು ನೀರು ಕುಡಿಬೇಕು. ಆವಾಗಲೂ ಸಹ ದೇಹದಲ್ಲಿ ಶೇಖರಣೆಯಾಗಿರುವ ವಿಷಗಳು ದೇಹದಿಂದ ಹೊರಹೋಗಲು ಸಾಧ್ಯ ಆಗುತ್ತೆ. ಇದರ ಜೊತೆಯಲ್ಲಿ ಒಳ್ಳೆಯ ನಿದ್ರೆ ಬೇಕು. ದೇಹಕ್ಕೆ ಒಂದು ರೆಸ್ಟ್ ಅಂತ ನಾವೇನು ಕೊಡ್ತೀವಿ, ಬೇರೆ ಬೇರೆ ಕ್ರಿಯೆಗಳು ಅದು ನಿಷ್ಕ್ರಿಯಗೊಂಡಾಗ ಲಿವರಲ್ಲಿ ಡಿಟಾಕ್ಸಿಫಿಕೇಷನು ಸಹ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಒಳ್ಳೆಯ ನಿದ್ರೆ, ನೀರನ್ನು ಹೆಚ್ಚು ಕುಡಿಯೋಂಥದ್ದು, ಒಳ್ಳೆಯ ಆಹಾರ ಸೇವನೆ, ಇವುಗಳನ್ನೆಲ್ಲ ನಾವು ಯಾವಾಗ ಮಾಡ್ತೀವಿ, ಇದರ ಜೊತೆಯಲ್ಲಿ ಜಂಕ್ ಆಹಾರವನ್ನು ನಾವು ಕಡಿಮೆ ಮಾಡ್ತಾ ಬಂದರೆ ಅದು ಬಹಳ ಪ್ರಮುಖವಾದದ್ದು. ಆಲ್ಕೋಹಾಲ್ ಮತ್ತು ಧೂಮಪಾನ, ಮದ್ಯಪಾನ ಇವುಗಳನ್ನು ನಾವು ಕಡಿಮೆ ಮಾಡುವಂತಹದ್ದು, ಜಂಕ್ ಆಹಾರ ಸೇವನೆಯನ್ನು ಕಡಿಮೆ ಮಾಡುವಂಥದ್ದು, ಇದರ ಜೊತೆಗೆ ಸಾಫ್ಟ್ ಡ್ರಿಂಕ್ಸ್ಗಳೇನಿರುತ್ತೆ ಇದೆಲ್ಲ ನಮ್ಮ ದೇಹದ ಮೇಲೆ ಒಂದು, ಏಕೆಂತಂದರೆ ಇವುಗಳಿಂದಾಗಿ ನಮ್ಮ ದೇಹದಲ್ಲಿ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ಗಳು ಹೆಚ್ಚಾಗೋದ್ರಿಂದ ಅದು ವಿಷವನ್ನು ಬಿಡುಗಡೆ ಮಾಡೋದ್ರಿಂದ ದೇಹಕ್ಕೆ ಹಾನಿಕರ ಉಂಟಾಗುತ್ತೆ. ಹಾಗಾಗಿ ಅವುಗಳನ್ನೆಲ್ಲ ನಾವು ಕಮ್ಮಿ ಮಾಡ್ತಾ ಬರೋದು ಇದು ಒಂದು ಕಡೆ. ಆದರೆ ಇದರ ಜೊತೆಗೆ ಸೀಡ್ಸ್ಗಳು, ಅದರಲ್ಲಿ ಕುಂಬಳಕಾಯಿ ಬೀಜ ಆಗಿರ್ಬೋದು, ಸೂರ್ಯಕಾಂತಿ ಬೀಜಗಳಾಗಿರ್ಬೋದು, ನಟ್ಸ್ಗಳು ತಿನ್ನೋಂಥದ್ದು, ಬೆರೀಸ್ಗಳು, ಬೆರೀಸ್ ಅಂದರೆ ಕಾಡಿನ ಹಣ್ಣುಗಳು ಅಂತ ಹೇಳ್ತೀವಲ್ಲ, ಆ ಹಣ್ಣುಗಳ ಸೇವನೆ, ಈ ರೀತಿ ಓವರಾಲ್ ಆಗಿ ನಮ್ಮ ದೇಹಕ್ಕೆ ಬೇಕಾಗುವ ಪ್ರೋಟೀನ್ಗಳು, ವೈಟಮಿನ್ಗಳು, ಟ್ರೇಸ್ ಎಲಿಮೆಂಟ್ಗಳು, ಮಿನರಲ್ಸ್ಗಳು ಇವುಗಳನ್ನೆಲ್ಲ ನಮ್ಮ ಆಹಾರದಲ್ಲಿ ನಾವು ಸೇವನೆ ಮಾಡ್ತಾ ಬಂದರೆ, ಜೊತೆಯಲ್ಲಿ ಹೆಚ್ಚು ನೀರನ್ನು ಕುಡಿತಾ ಬಂದರೆ ಖಂಡಿತವಾಗ್ಲೂ ನಮ್ಮ ಲಿವರ್ನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆ ಜೊತೆಯಲ್ಲಿ ಲಿವರ್ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಏಕೆಂದರೆ ಕೆಲವೊಮ್ಮೆ ಹೆಪಟೈಟಿಸ್ ಆಗಿರ್ಬೋದು, ಆಲ್ಕೋಹಾಲ್ ಸೇವನೆ ಆಗಿರಬಹುದು, ಅಥವಾ ಲಿವರ್ಗೆ ಬೇರೆ ರೀತಿಯ ಒಂದು ಆಕ್ಸಿಡೆಂಟ್ ಆಗಿ ಸಹ ಕೆಲವೊಂದು ಹೆಪಟೋಸೈಟ್ಸ್ಗಳ ಡ್ಯಾಮೇಜ್ ಆಗಿರ್ಬೋದು, ಏನಾದರೂ ತೊಂದರೆ ಆಗಿದ್ದಾಗ ಮೂರು ಮುಖ್ಯವಾದ ಒಂದು ಎನ್ಸೈಮ್ಸ್ಗಳಂತ ಏನು ಹೇಳ್ತೀವಿ ಅವುಗಳು ರಕ್ತದಲ್ಲಿ ಹೆಚ್ಚಾಗುವಂಥದ್ದನ್ನ ನಾವು ನೋಡ್ಬೋದು. ಈ ಮಾರ್ಕರ್ಸ್ ಅಂತ ಕರಿತೀವಿ. ನಮ್ಮ ಲಿವರ್ ಫಂಕ್ಷನ್ ಚೆನ್ನಾಗಿದೆಯಾ ಅಥವಾ ಅದಕ್ಕೆ ಏನಾದ್ರು ತೊಂದರೆ ಆಗಿದೆಯಾ ಅಂತ ಗೊತ್ತಾಗಬೇಕಾದ್ರೆ ALT, AST, GGT ಅಂತ ಮೂರು ಮುಖ್ಯವಾಗಿ ಒಂದು ಕಿಣ್ವಗಳ ಪರೀಕ್ಷೆನ ಮಾಡ್ತಾರೆ. AST ಅಂತಂದರೆ aspartate amino transferase, alanine amino transferase, ಅದೇ ಥರ ಗಾಮಾ ಗ್ಲೂಟಮೈಲ್ ಟ್ರಾನ್ಸ್ಫರೇಸ್. ಈ ಮೂರು ಎನ್ಸೈಮ್ಗಳು ನಮ್ಮ ರಕ್ತದಲ್ಲಿ ಏನಾದರೂ ಜಾಸ್ತಿಯ ಪ್ರಮಾಣದಲ್ಲಿ ಕಂಡು ಬಂದರೆ ಅದು ನೇರವಾಗಿ ನಮ್ಮ ಲಿವರ್ನ ಆರೋಗ್ಯವನ್ನು ಸೂಚಿಸುತ್ತೆ. ಏನೋ ತೊಂದರೆ ಆಗಿದೆ, ಇವುಗಳ ಪ್ರಮಾಣ ರಕ್ತದಲ್ಲಿ ಜಾಸ್ತಿ ಆದಂಗೆ ಲಿವರಿಗೆ ತೊಂದರೆ ಆಗಿದೆ. ಲಿವರ್ನ ಸೆಲ್ಗಳನ್ನು ನಾವು ಹೆಪಟೋಸೈಟ್ ಅಂತೀವಿ. ಈ ಹೆಪಟೋಸೈಟ್ಗಳಲ್ಲಿ ಏನೋ ತೊಂದರೆ ಆಗಿದೆ, ಅದು ಹೆಪಟೈಟಿಸಿಂದ ತೊಂದರೆ, ಇನ್ಫೆಕ್ಷನಿಂದ ತೊಂದರೆ ಆಗಿರ್ಬೋದು, ಆಲ್ಕೋಹಾಲಿನಿಂದ ತೊಂದರೆ ಆಗಿರ್ಬೋದು, ಫ್ಯಾಟಿ ಲಿವರ್ ಆಗಿರಬಹುದು. ಈ ರೀತಿ ಯಾವುದೋ ಒಂದು ತೊಂದರೆ ಇದ್ದಂತಹ ಪಕ್ಷದಲ್ಲಿ ಇವುಗಳು AST, ALT, GGT ಇವುಗಳು ನಮ್ಮ ರಕ್ತದಲ್ಲಿ ಜಾಸ್ತಿಯಾಗಿ ನಾವು ನೋಡ್ಬೋದು. ಕಾರಣ ಅಲನೈನ್ ಅಮೈನೋ ಟ್ರಾನ್ಸ್ಫರೇಸ್ ಇದು ಪ್ರಮುಖವಾಗಿ ಹೆಪಟೋಸೈಟ್ ಅಥವಾ ಲಿವರ್ನಲ್ಲಿರುವ ಜೀವಕೋಶಗಳನ್ನು ನಾವೇಂತೀವಿ ಅದರ ಒಳಗಡೆ ಇರೋಂಥದ್ದು. ಈ ಲಿವರ್ ಜೀವಕೋಶಗಳು ಹೆಪಟೋಸೈಟ್ಗಳಿಗೆ ಏನಾದರೂ ಡ್ಯಾಮೇಜ್ ಆದರೆ ಇದು ರಕ್ತಕ್ಕೆ ಬಂದು ಸೇರುತ್ತೆ. ಹಾಗಾಗಿ ರಕ್ತದಲ್ಲಿ ಇದರ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಇದು ಒಂದು ಇಂಡೈರೆಕ್ಟಾಗಿ ನಮಗೆ ಲಿವರ್ಗೆ ಏನೋ ಡ್ಯಾಮೇಜ್ ಆಗಿದೆ ಅನ್ನೋದರ ಸೂಚಕ ಅಂತ ಹೇಳಬಹುದು. ಇದೇ ರೀತಿ ಆಸ್ಪರ್ಟೇಟ್ ಅಮೈನೋ ಟ್ರಾನ್ಸ್ಫರೇಸ್ ಅಂತ ಇದೆಯಲ್ಲ, ಇದರದ್ದು ಸಾಮಾನ್ಯವಾಗಿ ಲಿವರಲ್ಲಿರುತ್ತೆ, ಮೆದುಳಿನಲ್ಲಿರುತ್ತೆ, ಸ್ನಾಯುಗಳಲ್ಲಿರುತ್ತೆ ಮತ್ತು ಮೈಟೋಕಾಂಡ್ರಿಯಾದಲ್ಲಿರುತ್ತೆ. ಮೈಟೋಕಾಂಡ್ರಿಯಾದ ಏನಾದರೂ ಡ್ಯಾಮೇಜ್ ಆದಂಥ ಪಕ್ಷದಲ್ಲಿ ಆ ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ಗಳು ದೇಹದಲ್ಲಿ ಜಾಸ್ತಿ ಆದಾಗ ಮೈಟೋಕಾಂಡ್ರಿಯಾ ಡ್ಯಾಮೇಜ್ ಆಗುತ್ತೆ. ಮೈಟೋಕಾಂಡ್ರಿಯಾ ದೇಹಕ್ಕೆ ಎನರ್ಜಿ ನೀಡುವಂತಹ ಒಂದು ಪ್ರಮುಖವಾದ ಸೆಲ್ ಆರ್ಗನೆಲ್ ಅಂತ ನಾವು ಕರಿತೀವಿ. ಪ್ರತಿಯೊಂದು ಜೀವಕೋಶದಲ್ಲೂ ಇದು ಜಾಸ್ತಿ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಮೆದುಳು ಮತ್ತು ಹೃದಯ ಸ್ನಾಯುಗಳಲ್ಲಿ ಈ ಮೈಟೋಕಾಂಡ್ರಿಯಾದ ಪ್ರಮಾಣ ತುಂಬ ಜಾಸ್ತಿ ಇರುತ್ತೆ. ಲಿವರಲ್ಲೂ ಸಹ ಮೈಟೋಕಾಂಡ್ರಿಯಾ ಇರುತ್ತೆ. ಈ ಮೈಟೋಕಾಂಡ್ರಿಯಾ ಏನಾದರೂ ಅದಕ್ಕೇನಾದ್ರು ಡ್ಯಾಮೇಜ್ ಆದಂಥ ಪಕ್ಷದಲ್ಲಿ ಏನಾಗುತ್ತೆ, ಈ ಒಂದು ಕಿಣ್ವ ರಕ್ತದಲ್ಲಿ ನಾವು ನೋಡಬಹುದು. ಅದೇ ಥರ GGT ಆಗ್ಬೋದು, ಗಾಮಾ ಗ್ಲುಟಮೈಲ್ ಟ್ರಾನ್ಸ್ಫರೇಸ್, ಇದು ಸಹ ಹೆಪಟೋಸೈಟಲ್ಲಿ ಇರುವಂತಹದ್ದು, ಅದರಲ್ಲಿರುವ ಮೈಟೋಕಾಂಡ್ರಿಯಾದಲ್ಲಿರುವಂತಹದ್ದು. ನಮ್ಮ ಲಿವರ್ನಲ್ಲಿರುವ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಲ್ಲಿರುವಂತಹ ಪ್ರೋಟೀನ್ ಇದು. ಲಿವರಲ್ಲಿ ಏನಾದರೂ ಡ್ಯಾಮೇಜ್ ಆದಂತಹ ಪಕ್ಷದಲ್ಲಿ ಇದು ನಮ್ಮ ರಕ್ತದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರೋದ್ರಿಂದ ಲಿವರಲ್ಲಿ ಏನೋ ತೊಂದರೆ ಇದೆ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಲಿವರ್ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗಿರೋದು ಪ್ರಮುಖವಾದದ್ದು, ಅತ್ಯಂತ ಮುಖ್ಯವಾದದ್ದು ಅನ್ಬಹುದು. ಇದರ ಜೊತೆಯಲ್ಲಿ ಇತ್ತೀಚಿನ ದಿನದಲ್ಲಿ ಜನ ಎಲ್ಲ ಸಣ್ಣ ಪುಟ್ಟ ಒಂದು ನೋವುಗಳಿಗೂ ಪೇನ್ ಕಿಲ್ಲರ್ ತೆಗೆದುಕೊಳ್ಳುವಂಥ ಒಂದು ಅಭ್ಯಾಸವನ್ನು ಹೊಂದಿರ್ತಾರೆ. ಪ್ಯಾರಾಸಿಟಮಾಲ್ ಆಗಿರಬಹುದು, ಏನೇ ಒಂದು ಸಣ್ಣ ಒಂದು ಸ್ವಲ್ಪ ಮೈ ಬೆಚ್ಚಗಾಯಿತು ಅಂತಂದರೆ ಒಂದು ಡೋಲೋ 650 ತಗೊಳ್ಳೋ ಅಂಥದ್ದು, ಅಥವಾ ಮೈ ಕೈ ನೋವು ಏನೋ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ, ಮೈ ಕೈ ನೋವು ಬಂತು ತಕ್ಷಣ ಒಂದು ಪೇನ್ ಕಿಲ್ಲರ್ ತೆಗೆದುಕೊಳ್ಳೋ ಅಂಥದ್ದು, ಇಂಥದಕ್ಕೆಲ್ಲ ಅತಿಯಾಗಿ ನಾವು ಔಷಧಗಳನ್ನು ಸೇವನೆ ಮಾಡೋದನ್ನ ಒಂಥರ ರೂಢಿ ಮಾಡ್ಕೊಂಬಿಟ್ಟಿದ್ದೀವಿ. ತಲೆನೋವು ಬಂದರೆ ಅದಕ್ಕೊಂದು ಪೇನ್ ಕಿಲ್ಲರು, ಮೈ ಕೈ ನೋವು ಬಂದರೆ ಒಂದು ಪೇನ್ ಕಿಲ್ಲರು, ಈ ರೀತಿ ಪೇನ್ ಕಿಲ್ಲರ್ಗಳನ್ನು ಹೆಚ್ಚಾಗಿ ತೆಗೆದುಕೊಂಡ್ರೆ ಅದು ಅನ್ನೆಸೆಸರಿ, ನಮಗೆ ಅದರ ಅವಶ್ಯಕತೆ ಇಲ್ಲ ಅಷ್ಟೊಂದು. ಆದರೂ ಸಹ ದೇಹದ ಒಂದು ಕಂಫರ್ಟಬಲ್ಗೆ, ಅಂದರೆ ಬೇಗ ನಾವು ಚೆನ್ನಾಗಿರಬೇಕು ಅನ್ನೋ ಒಂದು ಕಾರಣದಿಂದ ಅತಿಯಾಗಿ ಔಷಧಗಳನ್ನು ಅದು ಅವಶ್ಯಕತೆಗೂ ಮೀರಿ ನಾವು ಸೇವನೆ ಮಾಡಿದ್ರೆ ಅದು ನೇರವಾಗಿ ನಮ್ಮ ಲಿವರ್ಗೆ ಡ್ಯಾಮೇಜ್ ಮಾಡೋದ್ರಿಂದ ಆದಷ್ಟು ಪೇನ್ ಕಿಲ್ಲರ್ಗಳನ್ನು ನಾವು ಕಡಿಮೆ ಬಳಕೆ ಮಾಡಬೇಕು. ಎಲ್ಲಿ ಅವಶ್ಯಕತೆ ಇದೆಯೋ ಅಂಥ ಕಡೆ ಮಾತ್ರ ನಾವು ಔಷಧಗಳನ್ನು ಸೇವನೆ ಮಾಡಬೇಕು. ಇದರ ಜೊತೆಯಲ್ಲಿ ಇತ್ತೀಚಿನ ದಿನದಲ್ಲಿ ಅತಿ ಹೆಚ್ಚು ಪ್ಲಾಸ್ಟಿಕ್ ಬಳಕೆನ ನಾವು ನೋಡ್ತಾ ಇದ್ದೀವಿ. ಎಲ್ಲ ಪ್ಲಾಸ್ಟಿಕ್ಕಲ್ಲೇ ಆಹಾರವನ್ನು ಶೇಖರಣೆ ಮಾಡೋದು, ಆಹಾರ ಬಿಸಿ ಮಾಡೋ ಅಂಥದ್ದೇ ಆಗಲಿ, ಅಥವಾ ಹೊರಗಡೆಯಿಂದ ಪಾರ್ಸಲ್ ತರಬೇಕಾದ್ರೂ ಸಹ ಪ್ಲಾಸ್ಟಿಕಲ್ಲೇ ತರ ಅಂಥದ್ದು, ಈ ರೀತಿ ಮೈಕ್ರೋ ಪ್ಲಾಸ್ಟಿಕ್, ನ್ಯಾನೋ ಪ್ಲಾಸ್ಟಿಕ್ಗಳು ದೇಹದಲ್ಲಿ ಹೆಚ್ಚಾದಂತೆ ಅದು ಸಹ ಲಿವರ್ ಮೇಲೆ ಎಲ್ಲೋ ಒಂದು ಕಡೆ ದುಷ್ಪರಿಣಾಮ ಉಂಟು ಮಾಡುತ್ತೆ. ಅದೇ ರೀತಿ ಅತಿಯಾದ ಕೊಬ್ಬಿನ ಸೇವನೆ, ಅಂದರೆ ಹೆಚ್ಚು ನಾವು ಕೊಬ್ಬು ಕ್ಯಾಲರಿ ಅಂತ ಅಂತೀವಲ್ಲ, ಅದರ ಸೇವನೆ ಮಾಡೋದ್ರಿಂದ ಅಲ್ಲೂ ಸಹ ಫ್ಯಾಟಿ ಲಿವರ್ನ ನಾವು ನೋಡ್ಬೋದು. ಅದರ ಜೊತೆಯಲ್ಲಿ ಹವ್ಯಾಸಗಳಾದ ಧೂಮಪಾನ, ಮದ್ಯಪಾನ, ಮುಖ್ಯವಾಗಿ ಮದ್ಯಪಾನ ಲಿವರ್ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಇವೆಲ್ಲ ಏನು ಮಾಡುತ್ತೆ, CYP2E1 ಎನ್ನುವ ಒಂದು ಜೀನನ್ನು ಆಕ್ಟಿವೇಟ್ ಮಾಡುತ್ತೆ. ಈ ಜೀನ್ ಯಾವಾಗ ಆಕ್ಟಿವೇಟ್ ಆಗೋದು ಅಂತಂದರೆ, ನಾವು ಸ್ಟಾರ್ವೇಷನಲ್ಲಿದ್ದಾಗ, ಸ್ಟಾರ್ವೇಷನ್ ಅಂತಾರೆ ಉಪವಾಸ ಮಾಡಿದಾಗಲೇ ಆಗುತ್ತೆ, ಆಲ್ಕೋಹಾಲ್ ಸೇವನೆ ಮಾಡಿದಾಗಲೂ ಇದು ಸಾಮಾನ್ಯವಾಗಿ ಕಂಡುಬರುತ್ತೆ, ಅಥವಾ ಲಿವರಲ್ಲಿ ಏನಾದರೂ ಡ್ಯಾಮೇಜ್ ಆಗ್ತಾ ಇದೆ ಅಂತ ಅಂದ ಪಕ್ಷದಲ್ಲೂ ಇದರ ಒಂದು ಪ್ರಮಾಣ, ಈ ಜೀನ್ ಆಕ್ಟಿವೇಟ್ ಆಗಿ CYP E2 ಅಂತ E1, CYP2E1 ಅನ್ನುವ ಒಂದು ಪ್ರೋಟೀನ್ ಹೆಚ್ಚಾಗಿ ಇದು ಮೈಕ್ರೋಸೋಮಲ್ ಸಿಸ್ಟಮ್ ಅಂತೀವಿ, ಇದರಿಂದ ಬಿಡುಗಡೆಯಾಗುತ್ತೆ. ಇದು ನಮ್ಮ ಲಿವರಲ್ಲಿರುವ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮಲ್ಲಿರುವಂತಹ ಪ್ರೋಟೀನು. ಇದರ ಕೆಲಸ ಏನು ಅಂದರೆ ದೇಹದಲ್ಲಿ ಟಾಕ್ಸಿನನ್ನು ಹೆಚ್ಚು, ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ಗಳನ್ನ ಹೆಚ್ಚು ಮಾಡುವಂಥದ್ದು, ಇನ್ಫ್ಲಮೇಷನ್, ದೇಹದಲ್ಲಿ ಉರಿಯೂತವನ್ನು ಹೆಚ್ಚು ಮಾಡುವಂತಹ ಒಂದು ಟ್ರಿಗರ್ ಮಾಡುವಂತಹ ಒಂದು ಜೀನು. ಈ ಜೀನು ಆಕ್ಟಿವೇಟ್ ಆದಾಗ ಲಿವರಲ್ಲಿ ಇನ್ಫ್ಲಮೇಷನ್ ಆಗುತ್ತೆ. ಲಿವರಲ್ಲಿ ಅಂದರೆ ತೊಂದರೆಗಳು, ನಾನಾ ರೀತಿಯ ತೊಂದರೆಗಳು, ಉರಿಯೂತ ಅಂತ ಏನಂತೀವಿ, ಇದೆಲ್ಲ ಆಗೋದ್ರಿಂದ ಲಿವರ್ನ ಆರೋಗ್ಯ ಅತ್ಯಂತ ಮುಖ್ಯವಾದುದು. ಕಾರಣ, ಯಾವುದೇ ಒಂದು ವಿಷವನ್ನು ನಾವು ಸೇವನೆ ಮಾಡಿದ್ರು ಅದು ಲಿವರ್ಗೆ ಹೋಗಿ ಅಲ್ಲಿ ಡಿಟಾಕ್ಸಿಫೈ ಆಗಿ ದೇಹಕ್ಕೆ ಯಾವುದೇ ರೀತಿ ತೊಂದರೆ ಆಗದಿದ್ದ ಹಾಗೆ ಕಾಪಾಡುವ ಪ್ರಮುಖವಾದ ಕೆಲಸವನ್ನು ಲಿವರ್ ಮಾಡೋದ್ರಿಂದ ಇತ್ತೀಚಿನ ದಿನದಲ್ಲಿ ವೈದ್ಯರು ಹೇಳ್ತಾರೆ, ಏನೇ ಒಂದು ಔಷಧಗಳನ್ನು ಸೇವನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಥವಾ ಏನೇ ಒಂದು ತೊಂದರೆ ಇದೆ ಅಂದರೆ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿಸಿ, ಕಿಡ್ನಿ ಫಂಕ್ಷನ್ ಟೆಸ್ಟ್ ಮಾಡಿಸಿ ಅಂತಂತಾರೆ. ಅಂದರೆ ಲಿವರ್ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ, ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಿದ್ಯಾ ಅಂತ ತಿಳಿದುಕೊಂಡು ಅದಕ್ಕೆ ತಕ್ಕಂತಹ ಔಷಧೋಪಚಾರಗಳನ್ನು ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ಪ್ರಮುಖವಾದ ಟೆಸ್ಟ್ಗಳನ್ನು ಮಾಡ್ಸೋಕೆ ಹೇಳ್ತಾರೆ. ಹಾಗಾಗಿ ಲಿವರ್ ಅನ್ನೋದು ಅತ್ಯಂತ ಪ್ರಮುಖವಾದುದು. ಅದು ಎಲ್ಲಿವರೆಗೆ ಆರೋಗ್ಯವಾಗಿರುತ್ತೆ ಅಲ್ಲಿಯವರೆಗೂ ಅದು ನಮ್ಮ ದೇಹವನ್ನು ಆರೋಗ್ಯವಾಗಿ ಇರುವಂತೆ ಕಾಪಾಡುತ್ತೆ. ಹಾಗಾಗಿ ಲಿವರ್ನ ಆರೋಗ್ಯ ಕಾಪಾಡುವುದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಯಾವುದೇ ತೊಂದರೆ ಆಗಬಾರ್ದು, ಅದು ತುಂಬ ಚೆನ್ನಾಗಿರಬೇಕು ಅಂತಂದರೆ ಒಳ್ಳೆಯ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳನ್ನು ನಾವು ರೂಢಿಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಲಿವರ್ ಚೆನ್ನಾಗಿರುತ್ತೆ. ಲಿವರ್ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. ಲಿವರ್ ನಮ್ಮ ಎಲ್ಲ ದೇಹದ ಎಲ್ಲ ಅಂಗಾಂಗಗಳನ್ನು ಸುಸ್ಥಿತಿಯಲ್ಲಿಡಲು ಸಹಕಾರ ಮಾಡುತ್ತೆ. ನಮಸ್ಕಾರ.